ಮತ್ತೊಂದು ಕಡೆ DCM DK Shivakumar ಅವರ ಕುಂಭಮೇಳ ಯಾತ್ರೆ, Isha Foundation ಸಂಬಂಧಪಟ್ಟ ಹಾಗಿನ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾದಂತಹ ದಿನ ಇದು ದಿನ ದಿನಕ್ಕೂ ರಾಜಕೀಯ ಚರ್ಚೆಗೆ ನಾಂದಿಯಾಡ್ತಾ ಇದೆ. ಬಿಜೆಪಿಯವರಂತೂ ಇದಕ್ಕೆ ಭಿನ್ನ ವಿಭಿನ್ನವಾದಂತಹ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಅದರಲ್ಲೂ ಮಾಜಿ ಸಚಿವ ಶ್ರೀರಾಮುಲು ಪರೋಕ್ಷವಾಗಿ ಡಿಕೆ ಶಿವಕುಮಾರ್ ಅವರನ್ನ ಏಕನಾಥ್ ಶಿಂದೆಗೆ ಹೋಲಿಸಿ ಬಾಂಬ್ಗಳ ಮೇಲೆ ಬಾಂಬ್ ಸಿಡಿಸ್ತಾ ಇದ್ದಾರೆ. ಆದರೆ ಇದಕ್ಕೆಲ್ಲ ಜಾಣ ಉತ್ತರ ಕೊಡ್ತಾ ಇರುವಂತಹ DCM DK Shivakumar ಜಾತ್ಯತೀತ ಸಂದೇಶ ನೀಡ್ತಾ ಇದ್ದಾರೆ.
ಕುಂಭಮೇಳದಲ್ಲಿ ಪುಣ್ಯ ಸ್ನಾನ, ಈಶಾ ಫೌಂಡೇಶನ್ನಲ್ಲಿ ಶಿವಧ್ಯಾನ. ಡಿಕೆ ಶಿವಕುಮಾರ್ ಇಟ್ಟ ಈ ಎರಡು ಹೆಜ್ಜೆ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಹೊಸ ವ್ಯಾಖ್ಯಾನಕ್ಕೆ ನಾಂದಿ ಹಾಡಿದೆ. ಧಾರ್ಮಿಕ ಆಚರಣೆಗಳ ಮೇಲೆ ಡಿಕೆ ಇಟ್ಟಿರೋ ಅಗಾಧ ನಂಬಿಕೆ ನಾನಾ ಅರ್ಥಕ್ಕೆ ವೇದಿಕೆ ಕಲ್ಪಿಸಿಕೊಟ್ಟಿದೆ. ಆದರೆ ಇದನ್ನೆಲ್ಲ ಸಮರ್ಥಿಸಿಕೊಳ್ತಲೇ ಕೌಂಟರ್ ಕೊಟ್ಟ ಡಿಕೆ ಜಾತ್ಯತೀತತೆಯ ಸಂದೇಶ ಸಾರಿದ್ದಾರೆ.
ಸಾವಿರ ಜನ ವಿರೋಧ ಮಾಡಲಿ, ನನ್ನ ನಂಬಿಕೆ ಇದು, ನನ್ನ ವೈಯಕ್ತಿಕವಾದ ನಂಬಿಕೆ. ಏನ್ ನೀರಿಗೆ ಏನಾದ್ರು ಜಾತಿ ಇದೆಯಾ?
ಇಶಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಟೀಕೆ, ಸೆಕ್ಯುಲರ್ ಸಂದೇಶ ಕೊಟ್ಟ ಡಿಕೆ. ಒಂದೇ ಮಾತಿನಲ್ಲಿ ಎರಡು ದಾಳ ಉರುಳಿಸಿ ಜಾತ್ಯತೀತ ಅಸ್ತ್ರ ಹೂಡಿದ್ರ ಡಿಸಿಎಂ. ಎಸ್, ಧಾರ್ಮಿಕ ಆಚರಣೆಗಳ ಬಗ್ಗೆ ಅಗಾಧ ಭಕ್ತಿ ಹೊಂದಿರೋ DCM DK Shivakumar ನಡೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಎಐಸಿಸಿ ಕಾರ್ಯದರ್ಶಿ ಮೋಹನ್ ಅಪಸ್ವರ ಕೈಪಡೆಯಲ್ಲಿ ಕಂಪನ ಎಬ್ಬಿಸಿದೆ. ಇದಕ್ಕೆ ಕೌಂಟರ್ ಕೊಟ್ಟಿರೋ ಡಿಕೆ ಒಂದೇ ಮಾತಿನಲ್ಲಿ ಎರಡು ದಾಳ ಉರುಳಿಸಿ ಸೆಕ್ಯುಲರ್ ಸಂದೇಶ ನೀಡಿದ್ದಾರೆ. ಅಹಿಂದ ಅಸ್ತ್ರ ಹೂಡಿದವರಿಗೆ ಜಾತ್ಯತೀತ ಎಂಬ ಮೆಸೇಜ್ ನೀಡಿ ಬಿಜೆಪಿಗೆ ಹತ್ತಿರವಾಗ್ತಿದ್ದಾರೆಂಬ ಚರ್ಚೆಗೂ ತಿರುಗೇಟು ಕೊಟ್ಟಿದ್ದಾರೆ. 1000 ಜನ ವಿರೋಧ ಮಾಡಲಿ, ಕುಂಭಮೇಳದಲ್ಲಿ ಸ್ನಾನ, Isha Foundation ಅಲ್ಲಿ ಭಾಗಿಯಾಗಿದ್ದು ನನ್ನ ವೈಯಕ್ತಿಕ ವಿಚಾರ ಅಂದಿರೋ ಡಿಕೆ ನೀರಿಗೆ ಜಾತಿ ಇದೆಯಾ ಅಂತ ಪ್ರಶ್ನಿಸಿದ್ದಾರೆ.
ಸಾವಿರ ಜನ ವಿರೋಧ ಮಾಡಲಿ, ನನ್ನ ನಂಬಿಕೆ. ನನ್ನ ಕ್ಷೇತ್ರದಲ್ಲಿ 99% ಬ್ರಾಹ್ಮಣರು ನನ್ಗೆ ಓಟ್ ಹಾಕ್ತಾರೆ, ಗೊತ್ತಾ ನಿಮ್ಗೆ? 99% ಬ್ರಾಹ್ಮಣ್ಸ್ ನನ್ನ ಕ್ಷೇತ್ರದಲ್ಲಿ ಓಟ್. ಹಂಗಾರೆ ಬ್ರಾಹ್ಮಣರೆಲ್ಲ ಬಿಜೆಪಿ ಅಂತ ಮಾಡ್ಬಿಡಕ್ಕಾಗ್ತದ? ಹೈಕಮಾಂಡ್ ದೊಡ್ಡ ಲೀಡರ್ಗಳಿಗೆಲ್ಲ ನಾನು ಉತ್ತರ ಕೊಡಕ್ ಹೋಗಲ್ಲ. ಯಾರು ಟ್ವೀಟ್ ಮಾಡ್ತಾರೆ, ಯಾರು ಮಾಡ್ತಾರೆ ಅನ್ನೋದಕ್ಕೆಲ್ಲ ನಾನು ಉತ್ತರ ಕೊಡಕ್ ಹೋಗಲ್ಲ. ಇದು ನನ್ನ ವೈಯಕ್ತಿಕವಾದ ನಂಬಿಕೆ. ಕುಂಭಮೇಳ ಯಾರು ಕುಂಭಿಸಿ ಕುಂಭಮೇಳಕ್ಕೂ ಇದಕ್ಕೂ ಏನ್ ಸಂಬಂಧ? ಏನ್ ನೀರಿಗೆ ಏನಾದ್ರು ಜಾತಿ ಇದೆಯಾ? ಗಾಳಿಗೆ ಜಾತಿ ಇದೆಯಾ? ಅಲ್ಲೂ ನೀರು ಮೂರ್ ಜಾಗ ಸೇರ್ತು, ಇಲ್ಲಿ ಟಿ ನರಸೀಪುರಕ್ಕೆ ಹೋಗಿದ್ನಪ್ಪ. ಅಲ್ಲ ರೀ, ನಾನ್ ಯಾಕೆ ಬೇರೆ ಧರ್ಮಕ್ಕೆ ಹೋಗ್ಲಿ? ಬಟ್ ನನ್ಗೆಲ್ಲಾ ಧರ್ಮದ ಬಗ್ಗೆನೂ ಪ್ರೀತಿ ಇದೆ, ನಂಬಿಕೆ ಇದೆ. ನನಗೊಂದು ನಂಬಿಕೆ ಇದೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದನೇ ವಿಶ್ವಕ್ಕೆ ಶಾಂತಿ ಅನ್ನೋ. ನಮ್ಗೇನ್ ಗೊತ್ತು ಯಾರು ಅರ್ಜಿ ಹಾಕೊಂಡು ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ? ಯಾರು ಅರ್ಜಿ ಹಾಕೊಂಡಿದಾರಾ?
ಡಿಕೆ ನಡೆಗೆ ಬಿಜೆಪಿ ಹೊಸ ಅರ್ಥ ಕೊಟ್ಟು ಏಕನಾಥ್ ಶಿಂದೆ ಆಗ್ತಾರೆಂಬ ಹೊಸ ಬಾಂಬ್ ಸಿಡಿಸಿದೆ. ಇದು ಹೊಸ ಕ್ರಾಂತಿಗೆ ಬೀಜ ಬಿತ್ತುತ್ತಾ ಇದೆ.
ಭಾಳ ಜನ ಇದ್ದಾರೆ ಕಾಂಗ್ರೆಸ್ಸಲ್ಲಿ ಏಕನಾಥ್ ಶಿಂದೆ ಅವರು, ಅದರಲ್ಲಿ ಡಿಕೆ ಶಿವಕುಮಾರ್ ಅವರು ಒಬ್ರು ಇರ್ಬೋದು. ಅವ್ರು ಹೇಳಿದಾರಲ್ಲ, ನನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ಇವತ್ತು ಸಲಹೆ ಕೊಟ್ಟಿದ್ದಾರೆ ಎಲ್ಲರಿಗೂ, ಇಡೀ ಕರ್ನಾಟಕದ ಜನತೆಗೆ ನನ್ನಿರೋ ಟ್ಯಾಲೆಂಟನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಕರ್ನಾಟಕದಲ್ಲಿ ಯಾರು ಶಿಂದೆ ಕಾದು ನೋಡಿ ಎಂದ ರಾಮುಲು. ಡಿಕೆ ಬಿಜೆಪಿಗೆ ಹತ್ತಿರವಾಗ್ತಿದ್ದಾರೆ ಎಂಬ ಚರ್ಚೆಗೆ ಡಿಕೆ ತೆರೆ ಎಳೆದಿದ್ದಾರೆ. ಆದರೆ ಬಿಜೆಪಿ ನಾಯಕರು ಮಾತ್ರ ಕರ್ನಾಟಕ ಶಿಂದೆ ಆಗಬಹುದು ಅಂತ ಭವಿಷ್ಯ ನುಡಿತಿದ್ದಾರೆ. ನಿನ್ನೆ ಅಶೋಕ್ ಮಾತಿಗೆ ಇಂದು ರಾಮುಲು ಧ್ವನಿಗೂಡಿಸಿದ್ದಾರೆ. ಆದ್ರೆ ಡಿಕೆ ನಡೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ಬೆದರಿಸೋ ತಂತ್ರ ಅಂತನೂ ಕೇಸರಿ ಕಲಿಗಳು ವಿಶ್ಲೇಷಿಸುತ್ತಿದ್ದಾರೆ.
ಅವರು ಎಲ್ಲರೂ ಕೂಡ ಸೇರಿ ಪುನಃ ಅವತ್ತಿನ ಸಂದರ್ಭದಲ್ಲಿ ಶಿಂದೆ ಅವರು ಮಧ್ಯದಲ್ಲಿ ಬಂದು ಆ ಶಿಂದೆ ಫಿನಾಮ ಮಹಾರಾಷ್ಟ್ರದಲ್ಲಿ ಹಂಗೆ ಯಾವ ರೀತಿಯಲ್ಲಿ ಪ್ರಾರಂಭ ಆಯಿತೋ ಕರ್ನಾಟಕದಲ್ಲಿ ಕೂಡ ಇನ್ನೊಂದು ಶಿಂದೆ ಫಿನಾಮ ಪ್ರಾರಂಭ ಆಗ್ಬೋದು ಅನ್ನೋಂಥದ್ದು ನಾವೆಲ್ಲರೂ ಕೂಡ ಕಾಣ್ತಾ ಇದ್ವಿ. ನೋಡೋಣ, ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಕೂಡ ನೋಡ್ತೀರಿ. ನಿಮ್ಮ ಇವತ್ತು ನಡೀತಾ ಇರುವಂಥ ಆಡಳಿತ ಪಕ್ಷದಲ್ಲಿ ಯಾರು ಶಿಂದೆ ಫಿನಾಮಿನ ಆಗ್ತಾನಂತ ನೀವೇ ಕಾದು ನೋಡ್ಬೇಕು.
ಮತ್ತು ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳಾಗಲಿ ಶಾಶ್ವತ ಮಿತ್ರರಾಗಲಿ ಇಲ್ಲ ಅಂತ ಹೇಳುವಂಥ ಒಂದು ಪರಂಪರೆಗಳಿದೆಯಲ್ಲ, ಅದೆಲ್ಲ ಊರ್ಜಿತದಲ್ಲಿ ಇವತ್ತು ಇದೆ.
ಕಾಂಗ್ರೆಸ್ನಲ್ಲಿ ವಿಪರೀತ ಇದೆ. ಹೆಂಗೆ ಆಲ್ರೆಡಿ ಹೊಡೆದಾಟ ಶುರುವಾಗಿದೆ. DK Shivakumar ಅವರು ಈಶಾ ಫೌಂಡೇಶನ್ಗೆ ಹೋದರು, ಮಹಾಕುಂಭಕ್ಕೆ ಹೋದರು. ಯಾಕೆ ಹೋದರು ಎಲ್ರಿಗೂ ಕೂಡ ಗೊತ್ತಿದೆ, ಎಲ್ರಿಗೂ ಕೂಡ ಗೊತ್ತಿದೆ. ಸಿದ್ದರಾಮಯ್ಯ ಅವರಿಗೆ ನಾನು ಒಂದು ಥ್ರೆಟ್ ಕೊಡಬೇಕು ಅನ್ನೋ ಕಾರಣಕ್ಕೆ ಹೋಗಿರ್ತಾರೆ. ಯಾರಿಗೆ ಥ್ರೆಟ್ಟು ಅಂತ ಗೊತ್ತಾಗುತ್ತೆ.
ಆ ಬೆದರಿಕೆ ತಂತ್ರನೂ ಆಯಿತು, ಹಿಂದೂ ಓಟ್ಗಳನ್ನು ಸೆಳೆಯುವಂಥ ತಂತ್ರನೂ ಇದ್ರಾಗಿರ್ಬೇಕು. ಎಲ್ಲ ಮಾಸಾಗಿ BJPಗೆ ಹೋಗಬಾರ್ದು, ನಾವು ಹಿಂದೂಗಳು ಅದೀವಿ ಅನ್ನುವಂಥದ್ದನ್ನು ತೋರ್ಸ್ಲಕ್ಕ ಆ ರೀತಿ ರಾಜಕೀಯ ತಂತ್ರ ಇರ್ಬೇಕು. ಹೃದಯದಿಂದ ಬಂದಿರತಕ್ಕಂಥ ಪ್ರೀತಿ ನನಗೇನು ಕಾಣಂಗಿಲ್ಲ. ನಾಟಕೀಯವಾಗಿ ಅವ್ರ ಹೈಕಮಾಂಡ್ ಹೆದರಿಸ್ಲಾಕ, ಇಲ್ಲಿ ಲೋಕಲ್ ಅವ್ರಿಗೇನು ವಿರೋಧದಾರ ಅವ್ರನ್ನ ಬಾಯಿ ಮುಚ್ಚಲಾಕ ಮಾಡಿರ್ತಕ್ಕಂಥ ತಂತ್ರ ಅಂತ ನನಗೆ ನನ್ನ ನಿರೀಕ್ಷೆ.
ಬಿಜೆಪಿ ಹೊಸ ಕ್ರಾಂತಿಯ ಭವಿಷ್ಯ ನುಡಿತಿದೆ. ಆದ್ರೆ ಅದೆಲ್ಲ ಕನಸು ಅಂತ ಕೈಪಡೆ ಕೌಂಟರ್ ಕೊಟ್ಟಿದೆ.
ಏನು DK Shivakumar ಅವರು BJPಗೆ ಹೋಗ್ಬಿಡ್ತಾರೆ, DK Shivakumar ಅವರು BJP ಹೋಗ್ತಾರೆ. DK Shivakumar ಬ್ಲಡ್ಡಲ್ಲೇ ಕಾಂಗ್ರೆಸ್, ಆ ಪ್ರಶ್ನೆನೇ ಉದ್ಭವ ಆಗಲ್ಲ. ಏನಿದೆ, is A ಪಕ್ಕಾ ಕಾಂಗ್ರೆಸ್ ಮ್ಯಾನ್.
ಬಿಜೆಪಿಯಲ್ಲಿ ಕೂಡ ನಡ್ತಿದೆ ಒಳ ಜಗಳ, ಅವ್ರದ್ದು ಏನು ಹೇಳ್ಬೇಕು, ನಮ್ದಲ್ಲ ಅದು. ಅವ್ರದ್ದು ಭವಿಷ್ಯ ತಪ್ಪು ಹೇಳಿದ್ದಾರೆ. ಸೊ ಅವ್ರ ಜಗಳ ಇದೆ, ಅಲ್ಲಿ ಏನಾರ ಕ್ರಾಂತಿ ಆದ್ರೆ ಆಗ್ಬೋದು. ಇಂಥ ಕಾಲ ಬಂದಿಲ್ಲ ಕಾಂಗ್ರೆಸ್ಗೆ. ಸಂಪೂರ್ಣವಾದ 5 ವರ್ಷ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಹತ್ರ ಇರ್ತದೆ. ನೋಡೋಣ, ಅಲ್ಲಿಗೆ ಕಾದ್ ನೋಡೋಣ. ಕಾಶಿ ಕಾರ್ಯಕ್ರಮ ಹೋಗಿರ್ಬೋದು. ಕಾಶಿ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದವ್ರು ಹೋಗ್ತಾರೆ. ಹೋದ ತಕ್ಷಣ ಸರ್ಕಾರ ಬೀಳ್ತೈತೆ. ಅಲ್ಲೇನೋ ಮಾತಾಡಿದ್ರೆ ಅಂತ ಹೇಳೋಕ್ಕಾಗಲ್ಲ. ಅದು ಕಾಶಿ ಕಾರ್ಯಕ್ರಮ ಅಷ್ಟೇ.
ಮಹಾರಾಷ್ಟ್ರದಾಗೆ ಮತ್ತೊಬ್ಬ ಕರ್ನಾಟಕದಾಗ ಏಕನಾಥ್ ಶಿಂದೆ ಹುಟ್ಟುಬಿಟ್ಟಾರ ಅಂತಂತ ಅವ್ರ ಮನಸ್ಸು ಅವ್ರ ಕನಸು ಕಾಣಕತ್ಯಾರ. ಅವರು ಮತ್ತೆ ನಮ್ಮದು ಸರ್ಕಾರ ಬರ್ತೈತೆ, ಸರ್ಕಾರ ಆಗತ್ತಾ ಅನ್ನೋದನ್ನ ಕನಸು ಕಾಣಕತ್ಯಾರ BJP ಅವರು. ಅದಕ್ಕೆ ಅವ್ರ ಕನಸು ನನಸಾಗಕ್ಕೆ ಸಾಧ್ಯ ಇಲ್ಲ.
ಕ್ಷಿಪ್ರ ಬೆಳವಣಿಗೆ ಎಂದ ವಿಜಯೇಂದ್ರಗೆ ಜಮೀರ್ ಕೌಂಟರ್.
ಡಿಕೆ ನಡೆ ವಿಚಾರವಾಗಿ ನಿನ್ನೆ ಮಾತನಾಡಿದ್ದ ಬಿವೈ ವಿಜಯೇಂದ್ರ ರಾಜ್ಯದಲ್ಲಿ ಕ್ಷಿಪ್ರ ಬೆಳವಣಿಗೆ ಆಗುತ್ತೆ ಅಂದಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ ಜಮೀರ್ ಅಹ್ಮದ್ ಬಿಜೆಪಿಯವರು ಹಗಲುಗನಸು ಕಾಣ್ತಿದ್ದಾರೆ ಅಂದಿದ್ದಾರೆ. ಇದರ ಬೆನ್ನಲ್ಲೇ Amit Shah ಜೊತೆ ಡಿಕೆ ಪ್ರತ್ಯಕ್ಷವಾಗಿದ್ದಕ್ಕೆ ಏನೆಲ್ಲ ರಾಜಕೀಯ ಚರ್ಚೆಗಳು ಶುರುವಾಗಿತ್ತು. ಆದರೆ ಚರ್ಚೆಗೂ ಬಿಜೆಪಿಗೂ ಸಂಬಂಧವಿಲ್ಲ ಅಂತ ವಿಜಯೇಂದ್ರ ತೆರೆ ಎಳೆಯೋ ಪ್ರಯತ್ನ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷದಲ್ಲಿ ದಿನೇ ದಿನೇ ಒಳಜಗಳ ಜಾಸ್ತಿ ಆಗ್ತಾ ಇರ್ತಕ್ಕಂಥ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ನಾನು ಅವತ್ತೇ ಹೇಳಿದ್ದೇನೆ, ಮುಂದಿನ ದಿನಗಳಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ರಾಜ್ಯದಲ್ಲಿ ನಡೀತದೆ ಅನ್ನೋದನ್ನು ಹೇಳಿದ್ದೇನೆ. ಆಡಳಿತ ಪಕ್ಷದ ಕಾಂಗ್ರೆಸ್ ಪಕ್ಷದಲ್ಲಿ ಇವೆಲ್ಲವೂ ಮುನ್ಸೂಚನೆ ಅಂತೇಳಿ ಕಾಣಿಸ್ತಾ ಇದೆ.
ಬಿಜೆಪಿಯವರಿಗೆಲ್ಲ ರಾತ್ರಿ ಕನಸು ನೋಡೋದು, ಹಗಲು ಕನಸು ನೋಡ್ತಾವ್ರೆ. ಯಾವ ಕಾರಣಕ್ಕೂ ಏನೇನು ಆಗಲ್ಲ. 15 ವರ್ಷ ನಾವೇ ಕಾಂಗ್ರೆಸ್ ಅವರ ಅಧಿಕಾರ ಇರ್ತೀವಿ.
ಇಲ್ಲ ರೀ, ಅದೊಂದು ಶಿವರಾತ್ರಿ ಸಂದರ್ಭದಲ್ಲಿ ಒಂದೇ ವೇದಿಕೆನಲ್ಲಿ ಕಾಣಿಸ್ಕೊಂಡಿರ್ಬೋದು. ಆದರೆ ಅದಕ್ಕೂ ಮತ್ತೇನೋ ಭಾಳ ಧ್ರುವೀಕರಣ ಆಗ್ತದೆ ಏನೋ, DK Shivakumar BJPಗೆ ಬಂದ್ಬಿಡ್ತಾರೆ, ಈ ರೀತಿ ಗುಸು ಶುರುವಾಗಿದೆ. ಅದು ಯಾವುದ್ರಲ್ಲೂ ಕೂಡ ಅರ್ಥ ಇಲ್ಲ.
ಬಿಜೆಪಿಗೆ ಹತ್ತಿರ ಅನ್ನೋ ಚರ್ಚೆಗೆ ಡಿಕೆ ತೆರೆ ಎಳೆದಿರೋ ಬೆನ್ನಲ್ಲೇ ವಿಜಯೇಂದ್ರ ಕೂಡ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಇದು ಇಲ್ಲಿಗೆ ಮುಗಿಯುತ್ತಾ ಅಥವಾ ಕುಂಭಮೇಳ ಕದನ, ಶಿವರಾತ್ರಿ ಸಮರ ಮುಂದುವರಿಯುತ್ತಾ ಕಾದು ನೋಡಬೇಕು. Bureau report, TV9.